ಸ್ತ್ರೀಗಳ ಪ್ರವೇಶ.
ಮಹಿಳೆಯರು ದೇವರ ಮಕ್ಕಳಲ್ಲ. ಈಗ 3 ಮಂದಿ ಪ್ರವೇಶ ಮಾಡಿ ಆಯ್ತಂತೆ. ಅಲ್ಲಿಯ ಮುಖ್ಯಮಂತ್ರಿಯವರು ಹೇಳ್ತಿದ್ದೇನೆ, ಯಾರು?
ಪಿನರಾಯಿ.
ಪಿನರಾಯಿ. ಮೂವರು ಪ್ರವೇಶ ಆಗಿ ಆಯಿತು. ಇನ್ನು ಕೂಡ ಎಲ್ಲ ಮಹಿಳೆಯರನ್ನು ಪ್ರವೇಶ ಮಾಡಿಸಿ ಆ ಕಾರ್ಯವನ್ನು ಆ ದೇವರಲ್ಲಿ ಮೆಚ್ಚುತ್ತಾರೆ ಖಂಡಿತ. ಮುಖ್ಯಮಂತ್ರಿಯಾಗಿ ನಿಮ್ಮ ಕರ್ತವ್ಯವನ್ನು ಪಾಲಿಸಿ. ಮತ್ತೇನಾದ್ರು
ಅಂದ್ರೆ ಈಗ ಒಂದು ವಿಭಾಗ ಅಯ್ಯಪ್ಪ ಭಕ್ತರು ಇದನ್ನು ತೀವ್ರವಾಗಿ ವಿರೋಧಿಸ್ತಾರೆ. ಯಾವ ಹಂತಕ್ಕೆ ಅಂದ್ರೆ ಹಲ್ಲೆನೂ ಮಾಡಿದ್ದಾರೆ ಆ ಥರ. ಸೊ ಇದು ರಾಜಕೀಯ ಅಂತ ಅನಿಸ್ತದ ಅಥವಾ ಏನು?
ಸತ್ಯ ಹೇಳಬೇಕಾದ್ರೆ ರಾಜಕೀಯದವರು ಕೂಡ ಅದರಿಗೆ ಪಾಲ್ಗೊಂಡು ರಾಜಕೀಯವನ್ನು ಮಾಡ್ತಿದ್ದಾರೆ. ಅದಕ್ಕೆ ಹೇಳಿದ ನಾನು, ಅವರು ಧೈರ್ಯವನ್ನು ತೋರಿಸಬೇಕು. ಮುಖ್ಯಮಂತ್ರಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾರದನ್ನು ವಿರೋಧ ಮಾಡ್ತಾರೆ, ಪೂಜಾರಿ ಸಮೇತ ನನ್ನ ಮೇಲೆ ನಾನು ವಿರೋಧ ಮಾಡಿದರೂ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಮಾತ್ರ ದೇವ ಅಂತ ಹೇಳ್ತಿದ್ದೇನೆ ನಾವು. ಅಯ್ಯಪ್ಪನವರು ಬೇಡ ಅಂತ ಹೇಳಿಲ್ಲ. ಬೇಡ ಅಂತ ಹೇಳುವವರು ರಾಜಕೀಯ ಮಾಡುವವರು, ನನ್ನಂಥ ರಾಜಕೀಯ ವ್ಯಕ್ತಿಗಳು. ಅದರಲ್ಲಿ ಕೂಡ ಏನಾದರೂ ಮಾಡಲಿಕ್ಕೆ ಆಗ್ತದಾ ಅಂತ ನೋಡುವವರು. ತೆಗೆದುಕೊಳ್ಳಿ.
ಆ ಈಶ್ವರ ಯಾರು? ಫುಲ್ ಹೆಸರು ಅಲ್ಲಿ ಒಬ್ಬರು ಈಶ್ವರ ಇದ್ದಾರೆ ಗೊತ್ತುಂಟು?
ರಾಹುಲ್ ರಾಹುಲ್.
ರಾಹುಲ್ ಈಶ್ವರ.
ಹೇಳಿದ್ರಾ?
ಅವರಿಗೆ ತಲೆ ಬಿಸಿಯಾಗಿದೆ ಈಗ. ಅವರ ಆದಾಯಕ್ಕೆ ಒಂದು ದೊಡ್ಡ ಪೆಟ್ಟಾಗಿದೆ ಅಂತ ಅವರಿಗೆ ದುಃಖ. ಹೇಳಿ,
ಈಗ ಕೇರಳದಲ್ಲಿ ಬಿಜೆಪಿ ಜೊತೆ ಕಾಂಗ್ರೆಸ್ನವರು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ.
ಕಾಂಗ್ರೆಸ್ ಆಗಲಿ BJP ಆಗಲಿ ಯಾರಾದರೂ ಮಾಡೋದು ತಪ್ಪದು. ಮಹಿಳೆಯರಿಗೆ ಮಾಡುವಂಥ ದೊಡ್ಡ ದೊಡ್ಡ ದ್ರೋಹ ಯಾರು ಮಾಡಿದರು? ಪೂಜಾರಿ ಸಮೇತ ಮಾಡಿದರು.